ರೋಣ ಸಮೀಪದ ಸೌಡಿ ಗ್ರಾಮದಲ್ಲಿ ಕೊಟ್ರೇಶ್ ಭೀಮಪ್ಪ ನರೇಗಲ್ ಎಂಬಾತನಿಗೆ ಸಿಡಿಲು ಬಡಿದು ಮೃತಪಟ್ಟ ಮೃತನ ಮನೆಗೆ ಶಾಸಕ ಜಿಎಸ್ ಪಾಟೀಲ್ ಭೇಟಿ ನೀಡಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಐದು ಲಕ್ಷ ರೂಪಾಯಿ ಚೆಕ್ ನೀಡುವುದರ ಮೂಲಕ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಮೃತನ ಕುಟುಂಬಕ್ಕೆ ಭೇಟಿ ನೀಡಿ ಚೆಕ್ ಅನ್ನು ವಿತರಿಸಿ ಮಾತನಾಡಿದ ಅವರು, ಸಿಡಿಲು ಬಡಿದು ಸಾವನ್ನಪ್ಪಿದ್ದು ನೋವು ತಂದಿದೆ. ವಯಸ್ಸಿಗೆ ಬಂದ ಮಗ ಮೃತಪಟ್ಟಿದ್ದು ತಮಗೂ ನೋವುಂಟು ಮಾಡಿದೆ. ತಾವುಗಳು ಆತ್ಮಸ್ಥೈರ್ಯ ತಂದುಕೊಂಡು ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕು ಎಂದು ಕುಟುಂಬಸ್ಥರಿಗೆ ಧೈರ್ಯವನ್ನ ಹೇಳಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗರಾಜ್ ಕೆ, ಬಸವರಾಜ್ ನವಲ್ಗುಂದ್, ಯೂಸುಫ್ ಇಟ್ಗಿ, ಸಂಜಯ್ ದೊಡ್ಮನಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಆದೇಶ ಕಾಪಿ ಇದೆ. ಅವ್ರ ಅಕೌಂಟಿಗೆ ಈಗ ಮುನ್- ಹಿಂದೆಲ್ಲ ಚೆಕ್ ಕೊಡ್ತಿದ್ರು ಸರ್, ಈಗೆಲ್ಲ ಚೆಕ್ ಇಲ್ಲ, ಡಿ ಬಿ ಟಿ ಮುಖಾಂತರನೇ ಇರೋದು. ಸೊ ಅವ್ರದ್ದು ಆಲ್ರೆಡಿ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ವಿ ತಗೊಂಡಿವಿ ಸರ್.
ಎಲ್ಲ ತಗೊಂಡಿರಿ?
ಇವತ್ತು ಸಂಜೆ ಅಷ್ಟೊತ್ತಿಗೆ ಕ್ರೆಡಿಟ್ ಆಗುತ್ತೆ. ಸೊ ಆದೇಶ ಕಾಪಿನ ತಮ್ಮ ಮೂಲಕ.
ಎಲ್ಲಿಂದ ಸಮಾಧಾನ ಆಗ್ಬೇಕ್ರಿ ಸರ ನಮಗ?
ಏನ್ ನಮ್ಮ ನಮ್ಮನ್ನ ಕಣ್ ನೋಡ್ಕೊಂಡ್ ಕುಂತಿದ್ನನ್ರಿ ದೇವ್ರನ್ನ. ನಮಗೆ ನೋಡಿದ್ರ ಮುಂದಕ್ಕೆ ಏನು ಮಾಡಕ್ ಬರೋದು ಮಕ್ಕಳು. ಅವನಿಂದನ ಎಲ್ಲ ಎತ್ತಪ್ಪ.
ಅದು ಒಂದ ಹುಡುಗ್ರಿ, ಒಂದ ರೀ, ಒಂದ.
ಹಂಗ ಇದ್ ಮಾತಾಡ್ರಿ, ಸಮಾಧಾನ ಮಾಡ್ಕೋಬೇಕು.
ಈ ತಮ್ಮಂದೇನು ತಮ್ಮಂದೇನು ಹೇಳಕ್ಕಾಗಿಲ್ಲ ಸರ ನಮ್ಗೆ.
ಅವ್ರ ತಂದೆ ತಾಯಿ ಏನ್ ಮಾಡ್ಬೇಕು?
ಹೆಚ್ಚಿನ ತಮ್ಮ ಇದ್ದನ್ರಿ ಅವ ನಮ್ಗೆ. ಊರಿಗೆ ಮಗ ಆಗಿದ್ದನ್ರಿ ಸರ ಅವ. ಒಂದ್ ಯಾವ ಸರ.
ನನ್ನ ಮಗ ಹೆಂಗ್ರಿ ನಾನು?
ದುಡ್ಕೊಂಡ್ ದುಡ್ಕೊಂಡ್ ತಿಂತಿದ್ರಿ ಸರ್.
ಹಂಗಾರಿ ಎಲ್ಲ ಮ- ಬೆಳೆದ ಬಂದಿರ್ತಾರಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ.
ಹ್ಞೂ ರೀ.
ಅವ ಇವತ್ತು ಬೆಂಗ್ಳೂರಿಗೆ ದುಡಿಯಾಕ ಹೊಂಟಿದ್ದೀನ್ರಿ ಸರ. ಅಷ್ಟನ್ನೊಳಗ ದೇವ್ರ ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟನ್ರಿ ಅವಂಗ. ನಾವ್ ಯಾರ್ದು ಅವ ಒಂದ್ ತಟಕ ಇದು ಮಾಡವಲ್ರಿ ಅವ. ಎಲ್ಲಾರ್ಗಿ ಗೆಳೆಯ, ಅಣ್ಣ, ಕಾಕ, ದೊಡ್ಡಪ್ಪ ಅಂತ ಊರಿಗೆ ಮಗ ಆಗಿದ್ದೇನ್ರಿ ಸರ್ ಅವ. ನಾವಿನ್ ಯಾರೇ ತಮ್ಮ.
ಹೇಳು ದೋಸ್ತ. ಹಲೋ,
ಎಷ್ಟು ವಯಸ್ಸು?
ಹೇಳ. ಬಂದಾರ. ಹ್ಞೂ, ಬಂದಾರ. ಹ್ಞೂ, ಆಯ್ತು, ತೆಗಿತ. ಹಾಂ.
ಒಂದು ಹಿರಿಯ ಹುಡುಗಿನ ಋಣ ಕೊಟ್ಟ.